ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೇನೆ, ನೀವು ಸಹ ಚೆನ್ನಾಗಿದ್ದೇನೆ ಅಂತ ಎನಿಸ್ತೇನೆ. ಹಾಗೆ ನಮ್ಮ ಮನೆಗೆ ರೆಂಟಿಗೆ ಜನ ಬಂದರು, ತುಂಬ ಖುಷಿ ಆಯಿತು. ಇವತ್ತು ಮಂಗಳೂರು ಹೊರಡ್ತಾ ಇದ್ದೇನೆ. ನನ್ನ ಮಗನದು ನಾಡಿದ್ದು ಸೆವೆಂಟೀನ್ದು ಬರ್ತ್ಡೇ ಇದೆ. ಹಾಗೆ ಅವನಿಗೆ ವಿಶ್ ಮಾಡಿ ಎಲ್ಲರೂ. ಸೆವೆಂಟೀನಿಗೆ ಇವತ್ತಲ್ಲ. ಹಾಗೆ ಅವನಿಗೆ ಸ್ವಲ್ಪ ಡ್ರೆಸ್ ಎಲ್ಲ ಪರ್ಚೇಸಿಂಗ್ ಮಾಡುವ ಅಂತ ಹೊರಟಿದ್ದೇವೆ. ಓಕೆ, ನಾವು ಮಂಗಳೂರಲ್ಲಿ ಸಿಗುವ. ನೋಡಿ ಫ್ರೆಂಡ್ಸ್, ಮಂಗಳೂರು ನೀರು ನೀರು ನೀರು. ಮಂಗಳೂರಿಗೆ ಬಂದು ಮುಟ್ಟಿದ್ದೇವೆ ಈಗ. ಮಳೆ ಬರ್ತಾ ಇದೆ, ನೋಡುವ ಏನೆಲ್ಲ ಇದೆ ಅಂತ. ಇವತ್ತು ಸಂಡೇ ಬಜಾರ್.
ಗೊತ್ತು
ಹಾಗಾಯ್
नाका आनी काडल्या ते आज पर्ल बंद आज.
ಹಾ,
हम्म आज ते असताना ओपन आज ना बंद केला.
ಸಂಡೇ.
ना इकडला पयर असले संडे ओपन.
ಹ್ಮ್
हम्म ती
ಹೇಗೆ ಬಲೆ ಲೇಡಿ ಡಾನ್ ವಾಟರ್ ಸಲೂನ್ ಲೇಡಿ ಡಾನ್ ಇದರಲ್ಲಿ ಯಾರು?
कोण डॉन होय ते हांगा जायना होता सर होता धरूंक आत कोण जाल्यार ओडून गेल्यार सीधा
ಹಾ ಹಾ
बा मागीर
ಹಾ
ಎಲ್ಲ पंपेल गे पंपेल
ಪಂಪೆಲ್ ಪಂಪೆಲ್ ಪಪ್ಪಾಯಿ ಪಪ್ಪಾಯಿ ಪಂಪೆಲ್ ಪಂಪೆಲ್ ಐಕಡೆ ಸರಿ ಕೈಗೆ
पंपेल संकल पूरा
ಸಂಕವಸನ ವಿಚಾರ ಮಾಡಲಿ.
ಚೀಪರ್ ಪ್ರಾಡಕ್ಟ್.
ಸಂಕವಸನ ಅಂದರೆ ಎಂತ ಅಂತ. ನಮ್ಮ ಮಂಗಳೂರಲ್ಲಿ ಎಲ್ಲ ಬಂದ್ ಮಾಡಿದ್ದಾರೆ, ಸಂಡೇ ಅಲ್ಲ ಇವತ್ತು. ಡ್ರೆಸ್ ಶಾಪ್ ಎಲ್ಲ ಇಲ್ಲ. ಹಾಗೆ ನಾವೀಗ ಇನ್ನು ಆಚೆ ಕಡೆ ಎಲ್ಲಿ ಆದ್ರೂ ನೋಡುವ. ಅಬ್ಬಾ ದೇವಾ, ನಡ್ಕೊಂಡು ಸಾಕಾಯ್ತು. ಡಿ ಮಾರ್ಟಿಗೆ ಬಂದೇವೆ, ಫುಲ್ ರಶ್. ಅಲ್ಲಿ ಪಾರ್ಕಿಂಗ್ ಸಹ ಸ್ಥಳ ಇಲ್ಲ. ಹಾಗೆ ನಾವು ರೋಡಲ್ಲಿ ಇದ್ದೇವೆ. ಇಲ್ಲಿ ಗಾಡಿ ರೋಡಲ್ಲಿ ಪಾರ್ಕ್ ಮಾಡಿದ್ದೇವೆ. ಹಾಗೆ
ಟ್ರೋಲಿ ಕಣ್ಗೆ ಇಷ್ಟ ಟ್ರೋಲಿ ಬೆಟರ್.
ಎಂಚಂಗೆ ಟ್ರೋಲಿ ಐತಿ.
ಟ್ರೋಲಿ ಕಣ್ಗೆ ಓಡು ಕಡಿಯತಿ ಕಾಡು.
ते बस जाओ ते बस जे ते बस जे मुखार
बिस्किट जाय
बिस्किट आसा घरा खंयची
ಚಾಕ್ಲೇಟ್ ಒನ್
बेइज्जती करता है आता माझी
ಇದು ಚಾಕ್ಲೇಟ್
कणगे असोनी खाली आता चप्पे तोंडा आता खावंक आता
दोन
दोन नसेदी
गेल्यार तेंका पंटे वेಚ್ಚ
आमचे दंत काल्याक
ಅಂತ
कंको
ಕ್ಯಾಂಡಿ ಬರಿ ಕೊಡ್ಬೋದು
देते असते
कसं कमी येते कसं आता बोलया
ಇವರು ಎಷ್ಟು ದೊಡ್ಡ ಕಂಜೂಸ್ ಅಂದ್ರೆ ಪೇಪರ್ ಅನ್ನು ಕೂಡ ಬಿಡುದಿಲ್ಲ.
ಪೇಪರ್ ಇಷ್ಟು ದಪ್ಪ ಇದೆ, ಈ ಪೇಪರ್ ವೇಟ್ ಹೋಗುದಿಲ್ವಾ ಅದಕ್ಕೆ. ಕಂಜೂಸ್ ಅಂತ ಕಂಜೂಸ್ ಅಲ್ಲ ಅದು.
ಅದು ಕಂಜೂಸೆ. ಕಾಲ ಕೇಳೋಣ ಸರ್.
ಬಿರಿಯಾನಿ ಏನ್ ಫೈವ್ ಕಿಲೋ ಆಗ್ತದೆ.
कितलो जाय आमकां?
कितलो किलो आसा ती
म्हाका काय गोता शर्ट बोले हे हितून केल्या बरी आसा वताय आमी तेणी येवन करता सामान येतात न्ही आमच्या
Thirty eight forty forty two
म्हाका नाका.
thirty eight forty forty two ಎಲ್ಲ thirty eight forty forty two
हे पळय हेजे वस्तू कापितानीचे मागीर हेजे जाल्यार सेंट अलोशियस सेंट एग्नेस पळय. I don't want
ಇದೈತಿ.
बे हे एका कॉन्क्रीट घालताना घालतात न्ही सेम शू कॉन्क्रीट करता मिक्सिंग काम करी खंय हा सोबीत सोबीत काल हांगा असो नाही ये हांगा या जे स्टेशन असो न्ही या बल्ब ट्यूब लायट घालू.
ಇಂಚೆ ನಮಗೆಂತ ಆಸನೆ ಕೊಡಿ ಜರ. ಇವರು ಸುಮ್ಮನೆ ಎಂತ ತೆಗಿಲಿಕ್ಕಿಲ್ಲ, ತೆಗಿಲಿಕ್ಕೆಲ್ಲ.
ತೆಗೆಯುವುದಲ್ಲ ನನಗೆ ಈಗ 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 ಸದ್ಯಕ್ಕೆ ನನಗೆ ಇದರದ್ದೆಲ್ಲ ಅವಶ್ಯಕತೆ ಇಲ್ಲ.
ಇವರು ಬಂದದೆ ಡಿ ಮಾಡ್ತಾರೆ, ಈಚೆ ಬಂದದ್ದು ಖಾಲಿ ಪ್ರೆಸ್ಟೀಜ್.
ಈಗ ನಾವು ಡಿಮಾರ್ಟಿಗೆ ಹೋದೆವಪ್ಪ, ಅಲ್ಲಿ ಒಂದು ಐಸ್ ಕ್ರೀಮ್ ತಿನ್ಲಿಕ್ಕೆ ಹೋದೆವಪ್ಪ, ಫುಲ್ ರಶ್, ಸೀದಾ ಓಡಿಕೊಂಡೇ ಬಂದದ್ದು. ನೋಡಿ ನಮ್ಮ ಥಿಂಗ್ಸ್ ಎಲ್ಲ ಇಲ್ಲಿ. ಈಗ ಏನಾದ್ರೂ ತಿನ್ಬೇಕು, ಹೊರಟಿದ್ದೇವೆ ಮನೆಗೆ. ಓಕೆ, ನಾವು ಬಿಗ್ ಪಾಯಿಂಟ್ಗೆ ಬಂದೇವೆ, ಒಂದು ಶವರ್ಮ ತಿಂದು ಆನಂತರ ಮನೆಗೆ ಹೊರಡುದು ಇಲ್ಲಿಂದ. ಶವರ್ಮ ಏನು ಒಳ್ಳೆದಿಲ್ಲ, ಟೇಸ್ಟ್ ಸಹ ಇಲ್ಲ. ಮೊನ್ನೆ ನಾವು ಮಂಗಳೂರಲ್ಲಿ ತಿಂದದ್ದು ಒಳ್ಳೆ ಟೇಸ್ಟ್ ಇತ್ತು. ಇದು ಖಾಲಿ ಕ್ಯಾಬೇಜ್ ಕಾಣ್ತದೆ ಇದರಲ್ಲಿ ತಿನ್ನುವಾಗ, ವೇಸ್ಟ್ ಇದು. ಒಳ್ಳೆದಿದೆ. ಫ್ರೆಂಡ್ಸ್, ನಾವು ಇವತ್ತು ಇವನಿಗೆ ಡ್ರೆಸ್ ಇದು ಪರ್ಚೇಸ್ ಮಾಡ್ಲಿಕ್ಕೆ ಬಂದಿದ್ದೇವೆ. ನೋಡುವ ಯಾವುದೆಲ್ಲ ಹಾಕುದು ಅಂತ ಗೊತ್ತಿಲ್ಲ. ಆಯ್ತು ಫ್ರೆಂಡ್ಸ್, ಪರ್ಚೇಸಿಂಗ್ ಎಲ್ಲ. ಇನ್ನು ಸ್ವಲ್ಪ ಬಾಜಾರಿಗೆ ಹೋಗ್ಲಿಕ್ಕಿದೆ, ಸ್ವಲ್ಪ ಬಜಾರ್ ತರ್ಲಿಕ್ಕಿದೆ ನಮಗೆ. ಆಗ್ಲಿಲ್ಲ, ಮಳೆ ಬರ್ತಾ ಇದೆ ನೋಡಿ, ಎಲ್ಲ ಕಡೆ ನೀರು ನೀರು ನೀರು. ಎಲ್ಲರೂ ಚಪ್ಪಲ್ ಹಾಕಿಕೊಂಡು ಬರ್ತಾರಲ್ಲ, ನನ್ನ ಮಗ ನೋಡಿ ಚಪ್ಪಲ್ ಹಾಕದೆ ಬಂದಿದ್ದಾನೆ ಇವತ್ತು. ಅಷ್ಟು ಸಹ ನೆನಪಿಲ್ಲ ಅವನಿಗೆ ಚಪ್ಪಲ್ ಇದು. ಚಪ್ಪಲ್ ಮರೆತು ಹೋಗುವಷ್ಟು ಯಾರಾದ್ರೂ ಇದ್ದಾರ ಫ್ರೆಂಡ್ಸ್? ಮತ್ತೆಂತ ಅವಸ್ಥೆ ನೋಡಿ ನೋಡಿ, ನೆನಪಿಲ್ಲ ಅಂತ ಚಪ್ಪಲ್ ಹಾಕ್ಲಿಕ್ಕೆ ನೆನಪಿಲ್ಲ. ನಾವು ಚಪ್ಪಲ್ ಹಾಕದೆ ಹೊರಗಡೆ ಬರುದಿಲ್ಲ.